Suddi three ಇದು.
ಸಂತ್ರಸ್ತರು ಮೂರು ಸಾವಿರ ಜನ ಹೆಣ್ಮಕ್ಳು ಅಬಲರು. ಇವತ್ತು ಯಾರು ಜನತಾದಳ ಅಂತ ಹೋರಾಟ ಮಾಡಿ ಪ್ರಾಣ ತತ್ಕೊಂಡ್ರೋ ಅಂತ ಅಂತ ಕಾರ್ಯಕರ್ತರ ಮನೆಗೆ ಮನೆಯವರುಗಳು ಇವತ್ತು ಬೀದಿಲಿ ನಿಂತವ್ರೆ. ಜಿಲ್ಲಾ ಪರಿಷತ್ ಮೆಂಬರ್, ಸಬ್ ಇನ್ಸ್ಪೆಕ್ಟರ್, ನೀವೆಲ್ಲ ನೋಡಿದಿರಿ. ನೀವೇನು ಸುಮ್ಮನೆ ಕೂತಿಲ್ಲ, ಎಲ್ಲ ನೋಡು ಕಂಪ್ಲೀಟಾಗಿ ನೋಡ್ತೀರಿ, ಅದೇನು ತೊಂದರೆ ಇಲ್ಲ. ನೋಡಿದಿರಿ, ಯಾರು ನೋಡಿದಾರ ಯಾರು ಇಲ್ಲ ಅಂತ ಅನ್ಕೋತೀನಿ. ಆ ನೋಡಿದವ್ರು ಯಾರು ಇದ್ದೀರಾ? ನಾನು ಆ ಕರ್ಮನ ದೇವರಾಣಿಗೂ ಹೇಳ್ತೀನಿ ಕೇಳಿ. ಮನುಷ್ಯ ತಪ್ಪು ಮಾಡ್ತಾನ್ರಿ. ಅವನು ಇನ್ನೇನು ಐದು ವರ್ಷ ದಿನಕ್ಕೆ ಮೂರು ಜನದಂತೆ ಇದನ್ನ ರುಬ್ಬಿರೋದು, ಇನ್ನೇನು ಮಾಡಿಲ್ಲ ರೀ. ಇನ್ಯಾರ ಬಡವ್ರ ಮಕ್ಳು ಸಿಕ್ಕಿರ್ ಬಿಡ್ತಿದ್ರಾ? ಶಿವರಾಮೇಗೌಡ ಶಿವರಾಮೇಗೌಡನ ಮಗ ಮಾಡಿದ್ರೆ ಬಿಡ್ತಿದ್ರು ಅಂದ್ರೆ ನೀವು ಹೇ ಎಳೆ ಎಳೆಯಾಗಿ ಬರ್ದಾಕ್ಬಿಟ್ಟಿವ್ರಿ, ಬಂದ್ ನಮ್ಮ ಮನೆ ತಲೆ ನಿಂತ್ಕೊಂಡ್ಬಿಟ್ಟಿವ್ರಿ. ಈಗ ಮಾತ್ರ ಕಾಣದಂಗಿದ್ದೀರಿ.
ಸರ್, ಸರ್, ಇದನ್ನ ಹೇಳ್ಬೇಡಿ ಸರ್. ಎಲ್ಲಾ ಟಿವಿಯವರು ಮಾಡ್ತಾ ಇದಾರೆ, ಕಾಣಿದಾರ ಅಂತ ಯಾರು ಇಲ್ಲ.
ಅದು ಪವರ್ ಟಿವಿಯವನು ಬಂದ ಮೇಲೆ ಪವರ್ ಟಿವಿಯವನು ಬರೋವರೆಗೆ ಒಂದು ಟಿವಿ ಬಾಯ್ ಬಿಡ್ಲಿಲ್ಲ.
ಸರ್, ಒಂದ್ ನಿಮಿಷ ನಿಮಿಷ ಕೇಳಿ ಸರ್, ಒಂದ್ ನಿಮಿಷ ಕೇಳಿ. ಸ್ಟೇ ಇತ್ತು, ಒಂದ್ ನಿಮಿಷ ನೀವು ತಿಳ್ಕೊಂಡು ಮಾತಾಡಿ. ಸುಮ್ ಸುಮ್ನೆ ಏನೇನೋ ಮಾತಾಡ್ಬೇಡಿ, ತಿಳ್ಕೊಂಡು ಮಾತಾಡಿ.
ಒಬ್ಬ ಒಬ್ಬೊಬ್ಬ ಒಬ್ಬೊಬ್ರು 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 ಒಬ್ಬೊಬ್ರು
ಸುಮ್ಮನೆ ಏನೇನೋ ಮಾತಾಡ್ಬೇಡಿ ಸರ್. ಕೇಳಿ, ಒಂದ್ ನಿಮಿಷ ಕೇಳಿ. ಪವರ್ ಟಿವಿಗೆ ಸ್ಟೇ ಇರ್ಲಿಲ್ಲ, ನಮ್ ಚಾನೆಲ್ಗಳಿಗೆ ಸ್ಟೇ ಇತ್ತು. ಅದು ತಿಳ್ಕೊಂಡು ಮಾತಾಡಿ.
ಆಮೇಲೆ ಮಾತಾಡಿದ್ರು, ಆಮೇಲೆ ಆಮೇಲೆ ಎಲ್ಲ ಶುರು ಮಾಡಿದ್ರು. ಅದೇ ಒಪ್ಕೋತೀನಿ ನಾನು.
ಹೇಳಿ ಮತ್ತೆ ಸುಮ್ಮನೆ ಯಾಕೆ ಮಾತಾಡ್ತೀರಾ?
ತಡಿಯೋಣ, ಒಂದ್ ನಿಮಿಷ ಕೇಳ್ಬೇಕು ಸ್ವಲ್ಪ.
ಯಾಕೆ ಹೇಳ್ತೀರಾ ಸರ್ ಹಂಗೆ? ಕೇಳೋದು ನೀವ್ ಕೇಳಕ್ ಸರ್, ನೀವೇನೇನು ಹೇಳಿಲ್ಲ.
ನಾನು ಹೇಳಿ ನೋ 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 ತಪ್ಪು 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 ತಿಳ್ಕೊಬೇಡಿ. ಕೇಳೋಣ ಇಲ್ಲಿ, ನೀನು ಹೇಳಿ ಕೇಳಬೇಡ, ಕೇಳ್ಕೊ. ನಾನು ನಾನು ಹೇಳಿದ್ರೆ ತಪ್ಪಿದ್ರು ಸರಿ ಮಾಡ್ಕೊತೀನಿ. ನಾನೇನು ಹೇಳ್ತಾ ಇದ್ದೀನಿ ಅಂದ್ರೆ, ಪವರ್ ಟಿವಿಯವ್ರಿಗೆ ನಿಜ ನೀವು ಹೇಳ್ದಂಗೆ ಅವ್ರಿಗೆ ಸ್ಟೇ ಇರಲಿಲ್ಲ. ಸ್ಟೇ ಆತನಿಗಿದ್ರು ಸಹಿತ ಆತ ಅದೇ ಥರ ರೂಢಿ ಮಾಡ್ಕೊಂಡು ಹೊಡಿತಾ ಇದ್ದಾನೆ. ಆದರೆ ಬೇರೆಯವ್ರಿಗೆ ಸ್ಟೇ ಇರಲಿಲ್ಲ, ಸ್ಟೇ ಇತ್ತು. ಬಟ್ ಇದೆಲ್ಲ ಕೋರ್ಟಿಂದ ಈಚೆಗೆ ಬಂದ ಮೇಲೆ ಎಸ್ ಐ ಟಿ ಮಾಡಿದ ಮೇಲೆ ಎಲ್ಲರೂ ತಗೊಂಡು ಒಂದು ಅಕ್ಷರ ಬಿಡ್ದಂಗೆ ಹೊಡಿತಾ ಇದ್ದೀರಿ. ನಾನೇನಿಲ್ಲ, ಮೊದ್ ಮೊದಲು ನೀವು ನಮಗೆಲ್ಲ ಚೆನ್ನಾಗಿ ನೋಡ್ಕೊತಿರ್ಲಿಲ್ವಲ್ಲ ಅನ್ನೋ ಸಂಕಟ ಕೇಳ್ತಾ ಇದ್ದೀನಿ ನಾನು.
ಸರ್, ಅದನ್ನ ದೂಷಿಸ್ಬಿಟ್ರೆ ಆಗಲ್ಲ ಸರ್.
ದೂಸ್ಲಿಲ್ಲ, ನಾನು ನಾನು ದೂಷಿಸ್ಲಿಲ್ಲ, ತಪ್ಪು ಹಂಡ್ರೆಡ್ ಪರ್ಸೆಂಟ್ ದೂಷಿಸ್ಲಿಲ್ಲ.
ಮಾತಾ ನೀವು ಮಾತಾ ನಿಮ್ಮ ಮಾತು ದೂಷಿಸ್ತಾನೆ ಬರ್ತದೆ.
ನಾನು ದೂಷಿಸ್ಲಿಲ್ಲ ಅಂದ್ಮೇಲೆ ಮುಗೀತಲ್ಲ. ಈ ಅದನ್ನೇ ಹಿಡ್ಕೊಂಬಿಟ್ರೆ ಹೆಂಗಾಗುತ್ತೆ? ಇನ್ನು ನಾನೇನೇನೋ ಹೊಸ ವಿಚಾರ ಹೇಳ್ಬೇಕು, ಹಿಂಗೆ ಕುಯ್ ಕುಯ್ಬಿಟ್ರೆ ಹಿಂಗೆ. ಇವತ್ತು ನಾನು ಯಾತಕ್ಕೆ ಅಂದರೆ ನಾನು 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 ನಾನೂ ಸಹಿತ ಈ ಸಂಕಷ್ಟಕ್ಕೆ ಸಂತ್ರಸ್ತರ ಪಟ್ಟಿನಲ್ಲಿ ನಾನು ಇದ್ದೀನಿ. ಅದಕ್ಕೋಸ್ಕರ ಕುಮಾರಸ್ವಾಮಿಯವರು ಕುಮಾರಸ್ವಾಮಿಯವರು ಇವತ್ತು ಇದರ ನಾಯಕತ್ವ ವಹಿಸ್ಕೋಬೇಕು. ನಾವೆಲ್ಲ ನೊಂದವರು, ಈ ಕುಟುಂಬದಿಂದ ನೊಂದಿರ್ತಕ್ಕಂಥವ್ರು. ನಾನು ಅದಕ್ಕೆ ಒತ್ತಾಯ ಮಾಡ್ತೀನಿ, ನೀವು ಅವತ್ತು ಗಂಗಾಧರ್ ಮೂರ್ತಿ ಕೊಲೆಗೆ ಕೊಲೆ ವಿಚಾರದಲ್ಲಿ ಎಂಟು ಕಿಲೋಮೀಟರ್ ಬೆಳ್ಳೂರಿಂದ ಕಂಚನಹಳ್ಳಿವರೆಗೂ ಬಾಯಿಗೆ ಬಟ್ಟೆ ಕಟ್ಕೊಂಡು ತಲೆ ಮೇಲೆ ಫೋಟೋ ಹೊತ್ಕೊಂಡು ಮೆರೆದ್ರಿ. ಹಾಸನ ಬೆಂಗಳೂರಿನಿಂದ ಎಸ್ ರಮೇಶ್ ಕೇಸ್ನಲ್ಲಿ ಕುಣಗ್ಲೂರಿಗೂ ಬಂದ್ರಿ. ಆದರೆ ಇವತ್ತು ಸಾವಿರಾರು ಜನ, ನಿಜ ನೀವು ಈಗ ನಮ್ಮ ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ಅವ್ರು ಮೊನ್ನೆ ಭಾಷಣ ಮಾಡಿದರು, ನಾವು ಭಾಷಣ ನೀವೇ ನೀವೇ ವಿಡಿಯೋದಲ್ಲಿ ತೋರಿಸಿದ್ದೀರಿ ಏನಂತ ಭಾಷಣ ಮಾಡಿದರು. ಇವನು ನನ್ನ ರೇವಣ್ಣನ ಮಗ ಅಲ್ಲ, ನನ್ನ ಮಗ ಇದ್ದಂಗೆ, ಇವನ್ನೇನಿದ್ರು ನಾನು ಸರಿ ಮಾಡ್ತೀನಿ, ನೀವು ಓಟ್ ಕೊಡಬೇಕು ಅಂತ ಕೇಳ್ಕೊಂಡ್ರು. ಅದೊಂದು ಕಡೆಗಿರಲಿ. ಇವತ್ತು ಹೇಳ್ತಾರೆ ದೇವೇಗೌಡರ ಮನೆ ನಾ ನಮ್ಮದೇ ಬೇರೆ, ಅವ್ರದ್ದೇ ಬೇರೆ, ರೇವಣ್ಣ ರೇವಣ್ಣನ ಕುಟುಂಬದವ್ರದ್ದೇ ಬೇರೆ, ಅಂತರ ಕಾಯ್ಕೊತಾ ಇದ್ದಾರೆ. ನಾನು ಈ ಬುದ್ಧಿವಂತಿಕೆ ಉಪಯೋಗಿಸೋದು ಬೇಡ. ಜನ ಯಾರೂ ದಡ್ರಲ್ಲ, ಕರ್ನಾಟಕ ರಾಜ್ಯದ ಜನ ಯಾರೂ ದಡ್ರಲ್ಲ. ಮನುಷ್ಯ ತಪ್ಪು ಮಾಡ್ತಾನೆ, ಒಂದು ಸಣ್ಣ ಪುಟ್ಟ ತಪ್ಪ ನಾವು ಮಾಡಿದ್ದೀವಿ, ನೀವು ಮಾಡಿರ್ತೀರಿ, ಸಮಾಜದಲ್ಲಿ ನಡೆಯೋ.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.